ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮಿಂಚಿನ ಒಲವು ಸುಳಿದು ಮಾಯವಾಗಿದೆ ಚೆಲುವು ಅನ್ನುವ ಕವಿತೆ. ಮಿಂಚಿನ ಒಲವು ಸುಳಿದು ಮಾಯವಾಗಿದೆ ಚೆಲುವು, ಮಿಂಚಂಚೆಯೊಲು ನಿರ್ಭಾವವು ಕ್ಷಣಿಕವೆನಿಸಿಕಾವು, ಸಂಚಿನೊಂದರ ಸುಳಿವಿಲ್ಲ ಮಂಗಮಾಯವೇ ಎಲ್ಲವೂ. ಮಿಂಚಿನ ಒಲವು ಸುಳಿದು ಮಾಯವಾಗಿದೆ ಚೆಲುವು, ಮಿಂಚಂಚೆಯೊಲು ನಿರ್ಭಾವವು ಕ್ಷಣಿಕವೆನಿಸಿ ಕಾವು, ಸಂಚಿನೊಂದರ ಸುಳಿವಿಲ್ಲ ಮಂಗಮಾಯವೇ ಎಲ್ಲವೂ. ಸೆಳೆವ ಕಂಗಳ ಕೊಳ ಅರಳಿದೆ ತಾವರೆ ಬಲು ಚೆಲುವು, ಮಳೆ ಬಂದ ಮರುಚಣದಿ ಮಿಂದೆದ್ದ ಸೌಂದರ್ಯವು, ಇಳೆಯ ಚೈತನ್ಯದಂತೆ ಚೈತ್ರ ರೂಪಸಿ ಸಿರಿ ಸೋಜಿಗವು. ಸೆಳೆವ ಕಂಗಳ ಕೊಳ ಅರಳಿದೆ ತಾವರೆ ಬಲು ಚೆಲುವು, ಮಳೆ ಬಂದ ಮರುಚಣದಿ ಮಿಂದೆದ್ದ ಸೌಂದರ್ಯವು, ಇಳೆಯ ಚೈತನ್ಯದಂತೆ ಚಿತ್ರರೂಪಸಿ ಸಿರಿ ಸೋಜಿಗವು. ಮಿಂಚಿನ ಒಲವು ಸುಳಿದು ಮಾಯವಾಗಿದೆ ಚೆಲುವು, ಮಿಂಚಂಚೆಯಲು ನಿರ್ಭಾವವು ಕ್ಷಣಿಕವೆನಿಸಿ ಕಾವು, ಈ ಸಂಚಿನೊಂದರ ಸುಳಿವಿಲ್ಲ ಮಂಗಮಾಯವೇ ಎಲ್ಲವು. ಭೇಟಿಯೊಂದರ ಪ್ರಥಮ ಸೆಳೆತ ಬೆಸೆದದ ಆನಂದವು, ನಾಟಿ ಎದೆಗೆ ಒಲವ ನುಕ್ಕಿಸೇ ಅಮೃತಧಾರೆ ದಿನವು, ದಾಟಿರುವೆನೆಲ್ಲ ಶೃಂಖಲೆಗಳ ಮೋಹ ಇಲ್ಲವೇ ನೋವು. ಭೇಟಿಯೊಂದರ ಪ್ರಥಮ ಸೆಳೆತ ಬೆಸೆದ ಆನಂದವು, ನಾಟಿ ಎದೆಗೆ ಒಲವಿ ನುಕ್ಕಿಸೆ ಅಮೃತಧಾರೆ ದಿನವು, ದಾಟಿರುವೆನೆಲ್ಲ ಶೃಂಖಲೆಗಳ ಮೋಹ ಇಲ್ಲವೇ ನೋವು. ಮಿಂಚಿನ ಒಲವು ಸುಳಿದು ಮಾಯವಾಗಿದೆ ಚೆಲುವು, ಮಿಂಚಂಚೆಯೊಲು ನಿರ್ಭಾವವು ಕ್ಷಣಿಕವೆನಿಸಿ ಕಾವು, ಸಂಚಿನೊಂದರ ಸುಳಿವಿಲ್ಲ ಮಂಗಮಯವೇ ಎಲ್ಲವೂ. ಸ್ಪಂದಿಸುವಷ್ಟು ಕ್ಷಣ ಮಧುರ ಅನುಭವವೇ ಇಳೆ ಸಗ್ಗವು, ನಂದನ ವೆದೆಯಾಗಿ ಗಂಧಘಮ ಸುತ್ತ ಸೌಂದರ್ಯವು, ಬಂಧ ಭಾಗ್ಯ ತೆರೆದು ಮೊಗದುಣಿಸುವ ಸಿರಿಪ್ರೇಮವು. ಸಂಧಿಸುವಷ್ಟು ಕ್ಷಣ ಮಧುರಾನುಭವವೇ ಇಳೆ ಸಗ್ಗವು, ನಂದನ ವೆದೆಯಾಗಿ ಗಂಧಘಮ ಸುತ್ತ ಸೌಂದರ್ಯವು, ಬಂಧ ಭಾಗ್ಯ ತೆರೆದು ಮೊಗೆದುಣಿಸುವ ಸಿರಿಪ್ರೇಮವು. ಮಿಂಚಿನ ಒಲಿವು ಸುಳಿದು ಮಾಯವಾಗಿದೆ ಚೆಲುವು, ಮಿಂಚಂಚೆಯಲು ನಿರ್ಭಾವವು ಕ್ಷಣಿಕವೆನಿಸಿ ಕಾವು, ಸಂಚಿನೊಂದರ ಸುಳಿವಿಲ್ಲ ಮಂಗಮಾಯವೇ ಎಲ್ಲವೂ, ಮಂಗಮಾಯವೇ ಇಲ್ಲವು. ಏನಾಯಿತೇನೋ ಕೈ ಬೀಸಿ ನಡೆವೆಣ್ಣು ಕಳಚಿಯೆಲ್ಲವು, ಬಾನಾಡಿಗೆ ದಾರಿಗಾಣೆ ಸಂಕಟದಂತೆ ಎಲ್ಲ ವಿಚಿತ್ರವು, ಕಾನನದಿ ಕಳೆದು ಹೋದರೆ ಕನಸು ಹುಡುಕಿ ದುಃಖವು. ಏನಾಯಿತೇನೋ ಕೈ ಬೀಸಿ ನಡೆವೆಣ್ಣು ಕಳಚಿಯೆಲ್ಲವೂ, ಬಾನಾಡಿಗೆ ದಾರಿಗಾಣೆ ಸಂಕಟದಂತೆ ಎಲ್ಲ ವಿಚಿತ್ರವು, ಕಾನನದಿ ಕಳೆದು ಹೋದರೆ ಕನಸು ಹುಡುಕಿ ದುಃಖವು, ಕಾನನದಿ ಕಳೆದು ಹೋದರೆ ಹುಡುಕಿ ದುಃಖವು. ಮಿಂಚಿನ ಒಲವು ಸುಳಿದು ಮಾಯವಾಗಿದೆ ಚೆಲುವು, ಮಿಂಚಂಚೆಯಲು ನಿರ್ಭಾವವು ಕ್ಷಣಿಕವೆನಿಸಿ ಕಾವು, ಸಂಚನೊಂದರ ಸುಳಿವಿಲ್ಲ ಮಂಗಮಾಯವೇ ಎಲ್ಲವು. ಯಾವ ಸಿರಿಸೊಗ ಕೈ ಬೀಸಿ ಕರೆಯಿತೇನೋ ಮರೆವು, ಯಾವ ಸಿರಿಸೊಗ ಕೈ ಬೀಸಿ ಕರೆಯಿತೇನೋ ಮರೆವು, ಯಾವ ನುಡಿ ಇರಿದಿದೆ ಗೆರೆ ಕೊರೆದು ತುಳಿದಾಟವು, ಯಾವ ಕಾಣದ ಕೈ ಸೂತ್ರ ಹರಿದು ಹೊಗೆವ ಆಟವು. ಯಾವ ಸಿರಿಸೊಗ ಕೈ ಬೀಸಿ ಕರೆಯಿತೇನೋ ಮರೆವು, ಯಾವ ನುಡಿ ಹಿರಿದೆದೆ ಗೆರೆ ಕೊರೆದು ತುಳಿವಾಟವು, ಯಾವ ಕಾಣದ ಕೈ ಸೂತ್ರ ಹರಿದು ಒಗೆವ ಆಟವು ಒಗೆವ ಆಟವು. ಮಿಂಚಿನ ಒಲವು ಸುಳಿದು ಮಾಯವಾಗಿದೆ ಚೆಲುವು, ಮಿಂಚಂಚೆಯೊಲು ನಿರ್ಭಾವವು ಕ್ಷಣಿಕವೆನಿಸಿ ಕಾವು, ಸಂಚಿನೊಂದರ ಸುಳಿವಿಲ್ಲ ಮಂಗಮಾಯವೇ ಎಲ್ಲವು. ನಮಸ್ಕಾರ.